ನನ್ನ ಹೆಸರು ಆಶೀಶ್ ರೆಡ್ಡಿ ಅಂತ. ಬೀದರ್ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಅಲ್ಲಿ ಇಲ್ಲಿ ನಾನು ಸುಮಾರು ಒಂದು ಆರು ತಿಂಗಳ ಹಿಂದೆ ಪ್ರಭಾರವನ್ನು ಪಡೆದುಕೊಂಡಿದ್ದೇನೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಚಿರತೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ತಿರುಗಾಡುವ ಬಗ್ಗೆ ಕೆಲವೊಂದು ಫೇಕ್ ನ್ಯೂಸ್ ಅದು ಇದು ಹರಡ್ತಾ ಇದ್ದ ಇರೋದರಿಂದ ಅದರ ಬಗ್ಗೆ ಸ್ವಲ್ಪ ಸ್ಪಷ್ಟೀಕರಣ ಕೊಡಲಿಕ್ಕೆ ಇಷ್ಟಪಡ್ತೇವೆ ಇಲಾಖೆ ವತಿಯಿಂದ. ಈ ಚಿರತೆ ಇದ್ದದ್ದು ನಮ್ಮ ಏನು ಹೊನ್ನಿಕೆರೆ ಫಾರೆಸ್ಟ್ ಏರಿಯಾ ಇದೆಯೋ ಮತ್ತು ಇಲ್ಲಿ ಶಾಪುರ್ ಫಾರೆಸ್ಟ್ ಏರಿಯಾದಲ್ಲಿ ಫಾರೆಸ್ಟ್ ಒಳಗಡೆನೆ ಕಾಣಿಸ್ಕೊಂಡಿದ್ದದು ನಮ್ಮ ಹತ್ರ ಕುನುಹುಕಲು ಇದ್ದಾವೆ. ಅದು ಬಿಟ್ಟರೆ ಒಂದು ಸತಿ ಏರ್ಫೋರ್ಸ್ ಏರಿಯಾ ಪ್ರಾಂಗಣದಲ್ಲಿ ಒಂದು ಸತಿ ಕಾಣಿಸ್ಕೊಂಡಿದ್ದದು ಮಾಹಿತಿ ಇದೆ. ಇದು ಬಿಟ್ಟರೆ ಬೇರೆ ಎಲ್ಲೂ ಕೂಡ ನಮಗೆ ಖಚಿತವಾಗಿ ಫೀಲ್ಡಲ್ಲಿ ಸಿಕ್ಕಿದ್ದಂಥದ್ದು ಯಾವುದೇ ಮಾಹಿತಿ ಇರುವುದಿಲ್ಲ. ಸೊ ಈ ಜನರು ತಿರುಗಾಡುವ ಪ್ರದೇಶದಲ್ಲಿ ಚಿರತೆ ಕಾಣ್ತಾ ಇದೆ ಅಂತ ಹೇಳಿ ಮಾಹಿತಿ ಏನು ಹರಡ್ತಾ ಇದೆಯೋ ಅದನ್ನು ಜನರು ನಂಬಬಾರ್ದಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ನಮ್ಮ ಫಾರೆಸ್ಟ್ ಏರಿಯಾನಲ್ಲಂತೂ ಏನು ಕ್ಯಾಮ್ರಾ ಟ್ರ್ಯಾಪ್ಸ್ ಇದ್ದಾವೋ ಅದರಲ್ಲಿ ಸುಮಾರು ಸತಿ ನಮಗೆ ರೆಗ್ಯುಲರ್ ಆಗಿ ಕಾಣಿಸ್ಕೊತಾ ಇದೆ. ಮತ್ತು ಅಲ್ಲಿ ಅದರದ್ದು ಮೂವ್ಮೆಂಟ್ ಏನು ಹೆಜ್ಜೆ ಗುರುತುಲಾಗಲಿ, ಅದರದ್ದು ಪ್ರಾಣಿಗಳನ್ನು ಈ ಹಂಟ್ ಮಾಡಿ ತಿನ್ನುವಂಥದ್ದು ಅದು ಫಾರೆಸ್ಟ್ ಒಳಗಡೆ ನಮಗೆ ಕಂಡು ಬರ್ತಾ ಇದೆ. ಸೊ ಅದಕ್ಕಾಗಿ ಈ ಜಾಸ್ತಿ ಸೋಷಿಯಲ್ ಮೀಡಿಯಾನಲ್ಲಿ ಹರಿದಾಡ್ತಿರುವಂಥ ಅಪಪ್ರಚಾರ ಏನಿದೆ ಅದರ ಬಗ್ಗೆ ಫೋಕಸ್ ಮಾಡ್ದಂಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ನಿಮ್ಮ ಪ್ರಕಾರ ಚಿರತೆ ಅರಣ್ಯ ಅರಣ್ಯ ಪ್ರದೇಶದಲ್ಲಿ ಇದೇನಾ ಅಥವಾ ಇಲ್ಲ?
ಈಗ ನಮ್ಮ ಫಾರೆಸ್ಟ್ ಏರಿಯಾಲ್ಲಂತೂ ಡೆಫಿನೆಟ್ಲಿ ಇದೆ. ಸೊ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಏನು ನಮ್ಮದು ಕ್ಯಾಮ್ರಾ ಟ್ರ್ಯಾಪ್ಸ್ ಇದ್ದಾವೋ ಅದರಲ್ಲಿ ಕಾಣಿಸ್ಕೊಂಡಿದೆ ಆ್ಯಂಡ್ ರೆಗ್ಯುಲರ್ ಆಗಿ ಅಲ್ಲಿ ಕಾಣಿಸ್ಕೊತಾ ಇದೆ. ಈಗ ಡಿಸೆಂಬರ್ ಅಲ್ಲಿ ಕೂಡ ಆಮೇಲೆ ಜಾನ್ವರಿ ಅಲ್ಲಿ ಕೂಡ ನಮ್ಮ ಕ್ಯಾಮ್ರಾ ಟ್ರ್ಯಾಪ್ಸಲ್ಲಿ ಸಿಕ್ಕುವಂಥ ಸಿಕ್ಕಿರುವಂಥದ್ದು ನಮಗೆ ಮಾಹಿತಿ ಇದೆ. ಅದು ಚಿರತೆಗಳು ಅಂತ ಹೇಳಲಿಕ್ಕೆ ಬರಲ್ಲ. ಸದ್ಯಕ್ಕಂತೂ ನಮ್ಮ ಟ್ರ್ಯಾಪ್ ಕ್ಯಾಮ್ರಾ ಟ್ರ್ಯಾಪ್ಸಲ್ಲಿ ಸಿಕ್ಕಿದ್ದದು ಒಂದು ಚಿರತೆ ಮಾತ್ರ. ಅದು ಈಗ ಸುಮಾರು ವರ್ಷಗಳಿಂದ ಕೂಡ ನಮ್ಮಲ್ಲೇ ಇದೆ ಅನ್ನೋ ಅನ್ನುವಂಥ ಕುರುಹುಗಳು ಅಥವಾ ಮಾಹಿತಿ ಇದು ಇದೆ. ಅಂದರೆ ನಮ್ಮ ಫಾರೆಸ್ಟಲ್ಲಿ ಚಿರತೆ ಇಲ್ಲೇ ಇಲ್ಲ ಅಂತ ಆ ರೀತಿ ಏನಿರಲಿಲ್ಲ. ಮುಂಚೆಯಿಂದಲೂ ಕೂಡ ಇದೆ ಆ್ಯಂಡ್ ಈಗಲೂ ಕೂಡ ಅದು ಫಾರೆಸ್ಟ್ ಒಳಗಡೆ ಇದ್ದಂಥ ತಿರುಗಾಡ್ತಿದ್ದಂಥ ಈಗ ಅದರದ್ದು ಹ್ಯಾಬಿಟ್ಯಾಟ್ ಏನಿದೆಯೋ ಅದರಲ್ಲಿ ಅದು ವಾಸಿಸ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಈಗ ಆ ಪ್ರದೇಶಗಳಲ್ಲಿ ಏನಾದರೂ ಜನರಿಗೆ ಮುನ್ನೆಚ್ಚರಿಕೆ ವಹಿಸಲಿಕ್ಕೆ ಡೊಂಗುರ ಸಾರಿಸಿದ್ರೆ ಸರ್?
ನಾವು ಕೆಲವೊಂದು ಕಡೆ ಈಗ ಔರಾದ್ ಕಡೆ ಒಂದು ಕಡೆ ಸ್ಪಾಟ್ ಆಗಿದೆ ಅಂತ ಹೇಳಿ ಆ ರೀತಿ ಮಾಹಿತಿ ಬಂದಾಗ ಅಲ್ಲಿ ನೈಟ್ ಪೆಟ್ರೋಲ್ ಎಲ್ಲ ಫೀಲ್ಡಲ್ಲಿ ನಮ್ಮ ಸ್ಟಾಫ್ ಮಾಡಿದ್ದರು. ಅದಾದ ಅದು ಅಲ್ಲದೇ ಈಗ ಕೆಲವೊಂದು ಕಡೆ ನಾವು ಪ್ರಜರಿಗೆ ಕೂಡ ಅಲ್ಲಿ ಮೂಮೆಂಟ್ ಜಾಸ್ತಿ ಏನಾದರೂ ಆಗ್ತಾಯಿದೆ ಅಂತ ನಮಗೆ ಮಾಹಿತಿ ಬಂದಾಗ ಅಲ್ಲಿ ಫೀಲ್ಡಲ್ಲಿ ಅವರಿಗೆ ಮಾಹಿತಿ ತಲುಪಿಸುವುದಾಗಲಿ ಅಥವಾ ಅಲ್ಲಿ ನೈಟ್ ಪೆಟ್ರೋಲ್ ಜಾಸ್ತಿ ಮಾಡುವುದು ಮತ್ತು ಅಲ್ಲಿ ಹೋಗಿ ದಂಡೋರ ಅಲ್ಲಿ ಅವರಿಗೆ ಮಾಹಿತಿ ಕೊಡುವಂಥದ್ದು ಆ ರೀತಿ ಕೂಡ ಮಾಡಿದ್ದೇವೆ. ಸೊ ಔರಾದ್ ಸೈಡ್ ಅಂತೂ ಎರಡು ಮೂರು ಸತಿ ಕಂಟಿನ್ಯೂಸ್ ಆಗಿ ಆ ರೀತಿ ಒಂದು ವಾರ ಎರಡು ವಾರ ಕೂಡ ಕಂಟಿನ್ಯೂಸ್ ಆಗಿ ಮಾಡಿದ್ದಂಥದ್ದು ಕೂಡ ಡಿಪಾರ್ಟ್ಮೆಂಟಲ್ಲಿ ಆ್ಯಕ್ಷನ್ ತೊಗೊಂಡಿದ್ವಿ.
ಸರ್, ಈಗ ಏನು ಚಿಟ್ಟ ಕಾಯ್ದಿಟ್ಟ ಅರಣ್ಯ ಇದೆಯಲ್ಲ ಸರ್, ಆ ಕಡೆ ಏನು ಅಕ್ಕಪಕ್ಕ ಏನು ಹಳ್ಳಿಯೂರು ಬರುತ್ತೆ ಸರ್, ಅಮ್ಲಾಪುರ, ಯದ್ಲಾಪುರ, ಏನು ಬುಧರೆ ಇದೆಯಲ್ಲ ಸರ್, ಆ ಕಡೆ ಜನರು ಅಂತ ಇದ್ದಾರೆ ಸರ್, ಇಲ್ಲಿ ಚಿರತೆ ಅಡ್ಡಾಡ್ತಾ ಇದೆ ಅಂತ ಇದೆ ಸರ್, ಅದು ನಿಜನಾ ಅಥವಾ?
ಹ್ಞೂ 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 ಈಗ ಆ ಕಡೆ ಅಡ್ಡಾಡ್ತಾ ಇರುವುದು ಬಗ್ಗೆ ಸ್ಪಷ್ಟ ನಮಗೆ ಕುನುಹೋಗಲ್ಲಿ ಇನ್ನೂ ಸಿಗಲಿಲ್ಲ. ಈಗ ಹೆಜ್ಜೆ ಗುರುತುಲಾಗಲಿ ಅಥವಾ ಎಕ್ಸ್ಪ್ಲಿಸಿಟ್ ಕ್ಯಾಮ್ರಾ ಟ್ರ್ಯಾಪ್ ಫೋಟೋಸ್ ಆ ರೀತಿ ಸಿಗಲಿಲ್ಲ. ಸೊ ನಾನು ಈಗಾಗಲೇ ತಿಳಿಸಿದ್ದಂಗೆ ಹೊನ್ನಿಕೆರೆದಂತೂ ನಮ್ಮ ಸ್ಯಾಂಡಲ್ ರಿಸರ್ವ್ ಏರಿಯಾ ಸೈಡು ಅಲ್ಲಿ ಖಚಿತವಾದಂಥ ಮಾಹಿತಿ ಇದೆ. ಆಮೇಲೆ ಶಾಪುರ್ ಹತ್ರ ಕೂಡ ಖಚಿತವಾದಂಥ ಮಾಹಿತಿ ಇದೆ, ಅಲ್ಲಿ ನಮಗೆ ಈ ಹೆಜ್ಜೆ ಗುರುತು ಸಿಕ್ಕಿದೆ. ಆದರೆ ಚಿಟ್ಟ ಸೈಡ್ ಅಂತೂ ನಮಗೆ ಯಾವುದು ಕೂಡ ಪಕ್ಕಾ ಮಾಹಿತಿಯನ್ನು ಅಂತೂ ಸಿಗಲಿಲ್ಲ. ಆದರೆ ಇದು ಎಲ್ಲ ಕೂಡ ಎಡ್ಜೈನಿಂಗ್ ಏರಿಯಾಸ್, ಒಂದಕ್ಕೆ ಒಂದು ತಾಯಿಕೊಂಡು ಅಥವಾ ಕನೆಕ್ಟಿವ್ ಇದ್ದಂಥ ಏರಿಯಾಸ್. ಸೊ ಅಲ್ಲಿ ಇಲ್ಲ ಅಂತ ಆಲಿಕೆ ಆ ರೀತಿ ಹೇಳಲಿಕ್ಕೆ ಬರಲ್ಲ. ಈಗ ಫಾರೆಸ್ಟ್ ಒಳಗಡೆ ನ್ಯಾಚುರಲ್ ಅದು ಹ್ಯಾಬಿಟ್ಯಾಟ್ ಇದ್ದಾಗ ಪ್ರಾಣಿಗಳು ತಿರುಗಾಡುವಂಥದ್ದು ಸಾಧ್ಯವಿರ್ತದೆ. ಸೊ ಅದಕ್ಕಾಗಿ ಈಗ ತೀರಾ ಫಾರೆಸ್ಟ್ಗೆ ಹತ್ತಿರದಲ್ಲಿ ಇದ್ದಾಗ ಸ್ವಲ್ಪ ಬೇಸಿಕ್ ಪ್ರಿಕಾಷನರಿ ಮೆಜರ್ಸು ಯಾರೇ ಇರಲಿ ಅದನ್ನು ಪಾಲಿಸುವುದು ಸೂಕ್ತವಾಗ್ತದೆ. ಬಟ್ ಅದೇ ಟೈಮಲ್ಲಿ ಈ ಭಯಭೀತರಾಗುವಂಥದ್ದು ಅವಶ್ಯಕತೆ ಇಲ್ಲ.
ಯಾಕೆಂದ್ರೆ ಸರ್, ಅಲ್ಲಿ ಈಗ ಅಲ್ಲಿ ಅಕ್ಕಪಕ್ಕದ ಜನರು ಹೇಳಿದಾರೆ ಸರ್, ಏನು ಅಡಿ ಹಂದಿಗಳಿದೆ ಸರ್, ಈಗ ಮಿನಿಮಮ್ ಒಂದು ನಾಲ್ಕೈದು ಸತ್ ಅರ್ಧ ಇದಾಗ್ಬಿಟ್ಟು.
ಹ್ಞೂ ಹ್ಞೂ ಇಲ್ಲ, ಆ ವಿಚಾರ ಈಗ ಅದು ಯಾವುದು ಕೂಡ ಚಿರತೆ ದಾಳಿ ಮಾಡಿ ಸಾಯಿಸಿದ್ದಂಥದ್ದು ಅಲ್ಲ ಅಂತ ಈಗ ಪ್ರಿಲಿಮಿನರಿ ಇನ್ಫಾರ್ಮೇಷನ್ದಾಗ ಗೊತ್ತಾಗ್ತಾ ಇದೆ. ನಾವು ಪೋಸ್ಟ್ಮಾರ್ಟಮ್ ಸಹ ಕೂಡ ಮಾಡಿಸಿದ್ದೀವಿ. ಸೊ ಅದರದ್ದು ರಿಪೋರ್ಟ್ ಇನ್ನೂ ಬರುವುದಿದೆ. ಬಟ್ ಪ್ರಿಲಿಮಿನರಿ ಮಾಹಿತಿ ಅವರು ಹೇಳುವ ಪ್ರಕಾರ ಚಿರತೆ ದಾಳಿಯಿಂದ ಆಗಿರುವುದಿಲ್ಲ ಅನ್ನುವಂಥದ್ದು ನಮಗೆ ಗೋಚರಣೆ ಆಗ್ತಾಯಿದೆ. Thank you.
Thank you.